ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಯನ್ನು ಒಂದು ಕಥೆಯೊಂದಿಗೆ ಪ್ರಾರಂಭ ಮಾಡ್ತೀನಿ ನಾನು. ಒಂದು ಊರು, ಆ ಊರಿನಲ್ಲಿ ಬಹುತೇಕ ಮನೆಗಳಿವೆಯಲ್ಲ, ಆ ಮನೆಗಳೆಲ್ಲ ತಾರಸಿ ಮನೆಗಳನ್ನ ಕಟ್ಟಿದ್ರು, ಇನ್ನೊಂದು ಮಾಡಿದರು, ಮತ್ತೊಂದು ಮಾಡಿದರು. ಡೆವಲಪ್ಡ್, ತುಂಬ ಅಭಿವೃದ್ಧಿ ಹೊಂದಿದ ಹಳ್ಳಿ. ಆದರೆ ಒಂದು ಮನೆ ಏನಿತ್ತು, ಅವರಿಗೆ ತಾರಸಿ ಮನೆಯನ್ನು ಕಟ್ಟೋದಕ್ಕಾಗಿಲ್ಲ. ಅವರು ಈ ಹಳೆಯ ಕಾಲದ ಸೋಗೆ ಮನೆ, ನಿಮಗೆ ಮಲ್ನಾಡಿನಲ್ಲಿದ್ದರೆ ಗೊತ್ತಿರುತ್ತೆ ಸೋಗೆ ಮನೆಗಳು ಅಂದರೆ. ಈ ಅಡಿಕೆ ಮರ ಇರುತ್ತಲ್ಲ, ಅದರ ಸೋಗೆಯನ್ನು ತಂದು ಹಳೆ ಕಾಲದ, ನಾವು ಸಣ್ಣ ಇರ್ಬೇಕಾದ್ರೆ ನಮ್ಮ ಮನೆಯೆಲ್ಲ ಸೋಗೆ ಮನೆಗಳೇ. ಸೋಗೆಯಲ್ಲಿ ಅದನ್ನು ಮನೆಯನ್ನು ಕಟ್ಟಿ ಅವರಿಗೆ ಆಗಿರಲಿಲ್ಲ. ಸೊ ಎಲ್ಲರೂ ಊರಿನಲ್ಲಿ ಎಲ್ಲ ತಾರಸಿ ಮನೆಯನ್ನು ಕಟ್ಟಿದಾಗ ಒಂದು ಮನೆ ಸೋಗೆ ಮನೆ ಇದ್ದರೆ ಅವ್ರ ಮನೆಯವರ ಒಂದು ಮಾನಸಿಕ ಸ್ಥಿತಿ ಏನಾಗುತ್ತೆ ಹೇಳಿ. ಆದರೆ ಆ ಮನೆಯ ಯಜಮಾನ ಏನಿದ್ದಾನೆ, ಅವನು ಮಹಾನ್ ಮಾರ್ಕೆಟಿಂಗ್ ಫೆಲೋ ಅಂತ. He know how to market it. ತನ್ನ ಹತ್ರ ಇದ್ದಿದ್ದನ್ನು ಮಾರಾಟ ಮಾಡುವುದು ಅವನಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ಸೊ ಅವನು ಏನು ಮಾಡ್ದ ಅಂದರೆ, ಸೋಗೆ ಮನೆ ಏನಿದೆ ಅದರ ಲಾಭಗಳೇನು, ಅದರ ವೈಶಿಷ್ಟ್ಯಗಳೇನು ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಪ್ರಚಾರ ಮಾಡೋಕ್ಕೆ ಶುರು ಮಾಡಿದ. ಅದ್ಭುತವಾದ ಹೀಗೆ ಸೋಗೆ ಮನೆ ಇದ್ದರೆ ಅದು ಮಳೆಗಾಲದಲ್ಲಿ ಬಿಸಿಯಾಗಿಯೂ ಚಳಿಗಾಲದಲ್ಲಿ ಬಿಸಿ ಶಾಖವನ್ನು ಕಾಪಾಡ್ತಾ ಹೋಗುತ್ತೆ, ಬಿಸಿಲಲ್ಲಿ ತಂಪಾಗಿರುತ್ತೆ, ಈ ರೀತಿ. ಸೊ ಜನ ಜನರಿಗೆ ಗೊತ್ತಿಲ್ಲ ಸೋಗೆ ಮನೆ ಏನು ಅಂತ. ಜನ ಮನೆಯನ್ನು ನೋಡೋದಕ್ಕೆ ಪ್ರ ಬರೋಕ್ಕೆ ಶುರು ಮಾಡಿದ್ರು. ಆತ ಮನೆ ತೋರಿಸುವುದಕ್ಕೆ ಒಂದು ಶುಲ್ಕವನ್ನು ಫಿಕ್ಸ್ ಮಾಡಿದ. ಸೊ ಆ ಶುಲ್ಕವನ್ನು ಕೊಟ್ಟು ಹೋದರೆ ಮನೆ ಒಳಗಡೆ ಹೋಗ್ಬಿಟ್ಟು ಮೇಲೆ ಸೋಗೆ ಹೇಗೆ ಹಾಕಲಾಗಿದೆ, ಹೇಗೆ ಮಾಡಲಾಗಿದೆ ಎಲ್ಲವನ್ನು ಆತ ವಿವರಿಸ್ತಿದ್ದ. ಇದಕ್ಕಿಂತ ಜನ ಬರೋಕ್ಕೆ ಶುರು ಮಾಡೋದು. ಜನರಿಗೆ ಒಂದು ವಿಚಿತ್ರವಾದ ಕುತೂಹಲ ಇರುತ್ತೆ ಕಣ್ರಿ, ಜನ ಹಾಗೇನೆ ಅಲ್ವಾ. ಸೊ ಬರೋಕ್ಕೆ ಶುರು ಮಾಡಿದ್ರು, ಅವನಿಗೆ ಆದಾಯ ಬರೋಕ್ಕೆ ಶುರು ಆಯಿತು. ಆ ಊರನ್ನ ಉಳಿದವ್ರಿಗೆ ತಲೆ ಕೆಟ್ಟೋಯ್ತು. ಏನಯ್ಯ ನನ್ನ ಮಗ, ಈ ನಾನು ಒಂದು ತಾರಸಿ ಮನೆ ಕಟ್ಟೋಕ್ಕಾಗಿಲ್ಲ ಈ ನನ್ನ ಮಗನಿಗೆ, ಇದ್ದಕ್ಕಿದ್ದಾಗೆ ಸೋಗೆ ಮನೆ ಇಟ್ಕೊಂಡು ಅದನ್ನೇ ವ್ಯಾಪಾರ ಮಾಡಿಬಿಟ್ಟು ಇವು ಎಂಥ ಮಾರ್ಕೆಟಿಂಗ್ ಸ್ಟ್ರಾಟಜಿ ನನ್ನ ಮಗಂದು ಅಂತ ಜನ ಮಾತಾಡೋದು. ಅದರಂತೆ ಹೊಟ್ಟೆ ಉರಿ ಇತ್ಯಾದಿ ಎಲ್ಲ ಇದ್ದೇ ಇರುತ್ತೆ ಅಲ್ವಾ. ಹೊಟ್ಟೆ ಉರಿ ಪ್ರಾರಂಭ ಆಯಿತು, ಇನ್ನೊಂದಾಯಿತು, ಮತ್ತೊಂದಾಯಿತು. ರಾತ್ರಿ ಒಂದು ದಿವಸ ಏನು ಮಾಡಿದ್ರು, ಪಕ್ಕದವ್ರು ಸೇರಿಬಿಟ್ಟು ಒಂದು ಸೋಗೆ ಮನೆ ಬೆಂಕಿ ಹಾಕಿಟ್ರು. ಬೆಂಕಿ ಭಾಳ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ, ನಿಮ್ಗೆ ಗೊತ್ತೇ, ಸೋಗೆ ಮನೆಗಳು ಉರಿದು ಹೋಗ್ಬಿಡ್ತವೆ. ಆಯಿತು, ಬ ರಾತ್ರಿ ಮಲಗಿದವರೆಲ್ಲ ಎದ್ದು ಓಡಿ ಬರೋ ಹೊತ್ತಿಗೆ ಮನೆ ಹೊತ್ತು ಉರಿದೇ ಹೋಗ್ಬಿಡ್ತು.
ಏನು ಮಾಡಬೇಕು? ಇರುವ ಒಂದು ಮನೆ ಹೋಯಿತು. ಆದರೆ ಆತ ಏನನ್ನೂ ಮಾಡಬಲ್ಲ. ಅವನೇನು ಮಾಡ್ದ, ಮನೆ ಸುಟ್ಟಿದ್ದೆಲ್ಲ ತೆಗೆದುಬಿಟ್ಟು ಅದನ್ನೆಲ್ಲ ಒಂದು ಗೋಣಿಚೀಲದಲ್ಲಿ ಕಟ್ಟಿ ಒಂದು ಚೀಲಗಳನ್ನು ಮಾಡ್ದ, ಕಟ್ಟಿಟ್ಟ. ಕಟ್ಟಿಟ್ಬಿಟ್ಟು ಇನ್ನೊಂದು ರೀತಿಯ ಪ್ರಚಾರ ಶುರು ಮಾಡ್ದ. ಅದು ಏನು ಅಂದರೆ ಬೂದಿ ಸಕ್ಕರೆ. ಬೂದಿ ಸಕ್ಕರೆ, ಬೂದಿ ಸಕ್ಕರೆ, ಬೂದಿ ಸಕ್ಕರೆ ಪ್ರಚಾರ ಮಾಡೋದು. ಈ ಬೂದಿ ಸಕ್ಕರೆಯನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ತೋಟಗಳಿಗೆ ಇನ್ನೊಂದು ಕಡೆ ಮತ್ತೊಂದು ಹಾಕಿದರೆ ತಮ್ಮ ಇಡೀ ಉತ್ಪನ್ನ ದ್ವಿಗುಣಗೊಳ್ಳುತ್ತೆ, ತ್ರಿಗುಣಗೊಳ್ಳುತ್ತೆ ಅಂತ ಪ್ರಚಾರ ಉಂಟು. ಜನ ಪ್ರಚಾರ ನಂಬ್ತಾರೆ, ಸತ್ಯ ನಂಬಲ್ಲ. ಸತ್ಯವನ್ನು ಹೇಳಿದರೆ ಎದೆ ಮೇಲೆ ಒದ್ದಂಗೆ ಮುಗಿದೋಯ್ತು ಕತೆ. ಸುಳ್ಳುಗಳಿಗೆ ಭಾಳ ಇಷ್ಟ ಜನರಿಗೆ. ಸರಿ, ಅವನ ಈ ಬೂದಿ ಸಕ್ಕರೆ ಮಾರಾಟ ಶುರುವಾಯಿತು ಶುರುವಾಯಿತು ಶುರುವಾಯಿತು. ಹೇಗಾಯಿತು ಅಂದರೆ ಇಡೀ ಸುಟ್ಟು ಮನೆ ಬೂದಿಯೆಲ್ಲ ಮಾರಾಟ ಮಾಡಿಬಿಟ್ಟು ಅವನು ಮತ್ತೆ ಹೊಸ ಮನೆ ಕಟ್ಟುವ ಸ್ಥಿತಿಗೆ ಬಂದ್ಬಿಟ್ಟ. ಇದೆಲ್ಲ ಮಾಡಿದ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ. ನಾನು ಈ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ಹೇಳೋದಕ್ಕೆ ಕಾರಣ ಇದೆ, ಇವತ್ತಿನ ಸಬ್ಜೆಕ್ಟಿಗೆ ಬರೋದಕ್ಕಿಂತ ಮೊದಲು. ಅದಕ್ಕಿಂತ ಮೊದಲು ನಾನು ಈ ದೇಶದಲ್ಲಿ ಈ ಒಂದು G twenty ಸಮಿಟ್ ನಡೀತಲ್ಲ, ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದು, ಅದರ ಪ್ರಚಾರವನ್ನು ಕೇಳ್ತಾ ಬಂದಿದ್ದು, ನಾನು ನೋಡ್ತಾ ಬಂದಿದ್ದು. ನಾವು ಭಾರತೀಯರೆಲ್ಲ ಅಬ್ಬಬ್ಬಬ್ಬಬ್ಬ ಏನ್ರಿ ರೀ ಮೋದಿಯವ್ರ ಸರ್ಕಾರ ಜಿ ಟ್ವೆಂಟಿ ಮಾಡಿಬಿಟ್ರು, ಹೆಂಗಿತ್ತು ಗೊತ್ತಾ ಡೆಲ್ಲಿಲಿ, ಅಯ್ಯಯ್ಯೋ ವೇದಿಕೆಗಳು ಹಿಂಗಿತ್ತು, ಬೈಡನ್ ಬಂದರು, ಮತ್ತೊಬ್ಬರು ಬಂದರು, ಇನ್ನೊಬ್ಬರು ಬಂದರು, ಈ ರೀತಿ ಟಿ ವಿಯಲ್ಲೆಲ್ಲ ನೋಡಿಬಿಟ್ಟು ಜಿ ಟ್ವೆಂಟಿಯಿಂದ ಏನೋ ಆಗೋಯ್ತು, ನಾಳೆ ಬೆಳಗ್ಗೆ ನಮ್ಮದು ಫೈವ್ ಟ್ರಿಲಿಯನ್ನು ಆರ್ಥಿಕತೆ ಇಷ್ಟು ಬಲ ಆಗೋಯ್ತು, ಇದಾಗೋಯ್ತು, ಎಲ್ಲ ಸಂತೋಷಪಟ್ಟರು. ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಾತಂತ್ರ್ಯೋತ್ಸವದ ದಿನ ಅವರು ಮಾತನಾಡಿದ್ದಿದೆಯಲ್ಲ ಕೆಂಪುಕೋಟೆಯಲ್ಲಿ, ಆವಾಗಲೂ ಜಿ ಟ್ವೆಂಟಿಯನ್ನು ಅವರು ಪ್ರಸ್ತಾಪ ಮಾಡಿದ್ರು. ಎಷ್ಟು ಯಶಸ್ವಿಯಾಗಿ ಜಿ ಟ್ವೆಂಟಿ ಸಮಿಟನ್ನು ಮಾಡಲಾಯಿತು, ಅದು ಭಾರತದ ಆರ್ಥಿಕತೆಯನ್ನು ಎಲ್ಲಿ ಕೊಂಡೊಯ್ಬಿಡ್ತು. ಉಳಿದು ಜಿ ಟ್ವೆಂಟಿ ರಾಷ್ಟ್ರಗಳ ಥರ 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 ನಡುಗೋಗ್ಬಿಟ್ರು ಭಾರತ ನೋಡ್ಕೊಂಡು. ಆ ಸ್ವಾಗತ ಬಂದಿದ್ದು ನೋಡಿಬಿಟ್ಟು ಎಲ್ಲರೂ ತಲೆಕೆಟ್ಟೋಗ್ಬಿಡ್ತು. ಬೈಡನ್ ಬಡಬಡ ಅಂದರು, ಇನ್ನೊಬ್ಬರು ಲಡಲಡ ಅಂದರು, ಫ್ರಾನ್ಸ್ ಅಧ್ಯಕ್ಷರು ಮತ್ತೇನೋ ಅಂದ್ಬಿಟ್ರು. ಎಲ್ಲರಿಗೂ ಭಾರತ ನೋಡಿ ನಡ್ಕೊಬಿಟ್ಟೋಯ್ತು. ಎಲ್ಲ ಹತ್ತಕ್ಕೆ ಮಾರೋಗೋಲಿ ಅಂದ್ಕೊಂಡ್ವಿ. ನಮಗೂ ಸಂತೋಷ ಕಣ್ರಿ, ಭಾರತ ಏನಾರು ಭಾರತ ಸಾಧನೆ ಮಾಡೋರು ನಮಗೇನು ಸಂತೋಷ ಆಗಲ್ವಾ? Will be the happiest person. ಆದರೆ ಸತ್ಯಾಂಶ ಏನು, ಇವತ್ತೊಂದು ವರದಿ ಬಂದಿದೆ. ಸೊ ಈ ವರದಿ ಭಾಳ ಕುತೂಹಲಕರವಾದ್ದು ಮತ್ತು ಇದು ಒಂಥರ ಬೂದಿ ಸಕ್ಕರೆ ಟೈಪ್ ಅಂತ ಅನುಮಾನ ನನಗೆ. ಈ ವರದಿ ಏನು ಹೇಳುತ್ತೆ, ನಾನು ಆ ವರದಿಯನ್ನು ಓದಿ ಹೇಳ್ತೀನಿ. ಅದರ ತೀರ್ಮಾನವನ್ನು ನಿಮಗೆ ಬಿಟ್ಟಿದ್ದೀನಿ. ಸುಳ್ಳು ಯಾವುದು ಸತ್ಯ ಯಾವುದು ತಿಳ್ಕೊಳ್ಬೇಕಂತ ನಿಮ್ಮ ಹಣೆ ಬರ.
ನೀವು ಅದನ್ನು ತಿಳ್ಕೊಳ್ತಿದ್ರು ನಿಮ್ಮ ಹಣೆ ಬರ. ಆದರೂ ಕೂಡ ಎಸ್, ಜಿ ಟ್ವೆಂಟಿ ಮಹಾನ್ ಯಶಸ್ವಿ, ಐದು ಟ್ರಿಲಿಯನ್ ಡಾಲರು, ನಾವು ಭಾರತ ಎಲ್ಲೋ ಇದ್ದೀವಿ, ನಾವು ನಾವು ದೇವಲೋಕದ ಜನ, ನೇರವಾಗಿ ದೇವಲೋಕದಿಂದ ಕೆಳಗಡೆ ಇಳಿದು ಬಂದವರು, ನಿಮ್ಮ ಹಣೆ ಬರ. ನಾನೇನು ಮಾತಾಡಲ್ಲ, ವರದಿ ಓದಿ ಹೇಳೋದು ನನ್ನ ಕೆಲಸ, ಅದನ್ನು ಹೇಳ್ತೀನಿ ನೋಡಿ. ಒಂದು ಈ ವರದಿ ಹೀಗೆ ಹೇಳುತ್ತೆ, ಹತ್ತು ವರ್ಷದಲ್ಲಿ ಬೆಳವಣಿಗೆ ದರ ಶೇಕಡ ಎರಡರಷ್ಟು ದಾಟಿಲ್ಲ I M F, International Monetary Fund ಹೇಳಿಕೆ ಇದು. ಹತ್ತು ವರ್ಷದಲ್ಲಿ, ಪ್ಲೀಸ್ ಕೇಳಿಸ್ಕೊಳ್ರಪ್ಪ, ಉಳಿದ ಕೆಲಸ ಎಲ್ಲ ಕೊನೆಗೆ ಮಾಡಿ ಕೇಳಿಸ್ಕೊಳ್ಳಿ. ಹತ್ತು ವರ್ಷದಲ್ಲಿ ಬೆಳವಣಿಗೆ ದರ ಶೇಕಡ ಎರಡನ್ನು ದಾಟಿಲ್ಲ I M F. ಉದ್ಯೋಗ ಸೃಷ್ಟಿ ಭಾರತ ವಿಫಲ, ಇದು ಶೀರ್ಷಿಕೆ. ಉದ್ಯೋಗ ಸೃಷ್ಟಿ ಭಾರತ ವಿಫಲ. ಆ ಕಾರಣಕ್ಕಾಗಿ ತಾವು ಉದ್ಯೋಗ ಸೃಷ್ಟಿ ಬಗ್ಗೆ ಮಾತನಾಡಲ್ಲ, ಐದು ಟ್ರಿಲಿಯನ್ ಅಂತ ನಮ್ಮನ್ನು ಹೆದರಿಸ್ತೀರಿ, ಹಾಗೇ ಹೋಯ್ತು ಅನ್ನಿಸ್ತೀರಿ. ವಿಶ್ವದ ಬೇರೆ ರಾಷ್ಟ್ರಗಳ ತರತರ ಜಿ ಟ್ವೆಂಟಿ ತರತರ ಪರಪರ ಅಂತೀರಿ ಅಲ್ವಾ? ಈ ವರದಿ ಏನಂತ ಕೇಳಿಸ್ಕೊಂಡ್ರಪ್ಪ, ನಿಮಗೆ ಬಿಟ್ಟಿದ್ದು, ನಿಮ್ಮ ಮನೆ ಬರ ಹೇಗೆ ಬೇಕಾದ್ರೆ ಅನಲಿಸ್ ಮಾಡ್ಕೊಳ್ಳಿ, ನನಗೇನಿಲ್ಲ ಅದು. ನೋಡಿ, ಹೊಸ ಉದ್ಯೋಗಾವಕಾಶ ಸೃಷ್ಟಿಸುವಲ್ಲಿ ಜಿ ಟ್ವೆಂಟಿ ರಾಷ್ಟ್ರಗಳ ರಾಷ್ಟ್ರಗಳ ಪೈಕಿ ಭಾರತ ತೀರಾ ಹಿಂದುಳಿದಿದೆ. ಕೇಳ್ರೋ, ಕೇಳಿಸ್ಕೊಂಡ್ರು? ಹೊಸ ಉದ್ಯೋಗಾವಕಾಶ ಸೃಷ್ಟಿಯಲ್ಲಿ ಜಿ ಟ್ವೆಂಟಿ ರಾಷ್ಟ್ರಗಳ ಪೈಕಿ ಭಾರತವು ತೀರಾ ಹಿಂದುಳಿದಿದೆ. ದೇಶದ ಜನಸಂಖ್ಯೆ ಬೆಳವಣಿಗೆಗೆ ಅನುಗುಣವಾಗಿ ಎರಡು ಸಾವಿರದ ಮೂವತ್ತರ ವೇಳೆಗೆ ಹೆಚ್ಚುವರಿಯಾಗಿ ಹದಿನಾಲ್ಕು ಪಾಯಿಂಟ್ ಎಂಟು ಕೋಟಿ ಉದ್ಯೋಗಗಳನ್ನ ಸೃಷ್ಟಿಸುವ ಅಗತ್ಯವಿದೆ ಎಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಉಪವ್ಯವಸ್ಥಾಪಕ ನಿರ್ದೇಶಕಿ ಗೀತಾ ಗೋಪಿನಾಥನ್ ಹೇಳಿದ್ದಾರೆ. I M ಎಫ್ನ ಭಾರತದ ಮೂಲದವರು ಗೀತಾ ಗೋಪಿನಾಥನ್ ಅವರು ಭಾರತಕ್ಕೆ ಬಂದಿದ್ದರು. ಹಣಕಾಸು ಸಚಿವೆ ಈರುಳ್ಳಿ ನಿರ್ಮಲಕ್ಕನ್ನು ಕೂಡ ಅವರು ಮೀಟ್ ಮಾಡಿದ್ದರು. ಈರುಳ್ಳಿ ನಿರ್ಮಲಕ್ಕನ ಹತ್ರ ಕೂತು ಮಾತಾಡಿದ್ರು. ಅವ್ರು ಏನು ಹೇಳಿದ್ರು ಗೊತ್ತಿಲ್ಲ, ಮೋಸ್ಟ್ಲಿ ಈರುಳ್ಳಿ ಬೆಲೆ ಜಾಸ್ತಿ ಆದರೆ ಈರುಳ್ಳಿ ತಿನ್ನಬೇಡಿ ಅಂದಂಗೆ ಏನಾದ್ರು ಹೇಳಿರ್ಬೋದು, ಹೇಳ್ತಾರೆ ಈ ಈರುಳ್ಳಿ ನಿರ್ಮಲಕ್ಕ. ಈರುಳ್ಳಿ ನಿರ್ಮಲಕ್ಕನ್ನು ಕೂಡ ಇವರು ಮೀಟ್ ಮಾಡಿದರು. ಮೀಟ್ ಮಾಡಿದ ನಂತರ ಅವರು ಮಾತನಾಡಿದ್ದೆಲ್ಲಿ ಅಂದರೆ, ಶನಿವಾರ ನಡೆದ ಸ್ಕೂಲ್ ಆಫ್ ಎಕಾನಮಿಕ್ಸ್ನ ವಜ್ರ ಮಹೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಹತ್ತರಿಂದ, ಪ್ಲೀಸ್ ನೋಟ್ ಪ್ಲೀಸ್ ನೋಟ್ ಎರಡು ಸಾವಿರದ ಹತ್ತರಿಂದ ಭಾರತದ ಆರ್ಥಿಕತೆ ಬೆಳವಣಿಗೆಯ ಸರಾಸರಿ ಶೇಕಡ ಆರು ಪಾಯಿಂಟ್ ಆರಷ್ಟಿದೆ. Yes, we agree for that.
ಎರಡು ಸಾವಿರದ ಹತ್ತರಿಂದ ಭಾರತದ ಆರ್ಥಿಕತೆ ಬೆಳವಣಿಗೆ ಇದೆ ಶೇಕಡ ಆರು ಪಾಯಿಂಟ್ ಆರರಷ್ಟಿದೆ. ಆದರೆ ಕಳೆದ ಒಂದು ದಶಕದ ಅವಧಿಯಲ್ಲಿ ಆರ್ಥಿಕ ಬೆಳವಣಿಗೆಯ ಪ್ರಮಾಣ ಪ್ರತಿಶತ ಆರು ಪಾಯಿಂಟ್ ಆರರಷ್ಟಿರುವುದು ನಿಜ. ಆದರೆ ಎರಡು ಸಾವಿರದ ಹತ್ತರಿಂದ ಈ ಒಂದು ಆರು ಪಾಯಿಂಟ್ ಆರರಷ್ಟು ಇದ್ದರೂ ಕೂಡ ಕಳೆದ ಒಂದು ದಶಕದ ಅವಧಿಯಲ್ಲಿ, ಅದು ಹತ್ತು ವರ್ಷದಲ್ಲಿ ಉದ್ಯೋಗ ಬೆಳವಣಿಗೆ ದರ ಶೇಕಡ ಎರಡರಷ್ಟಿದೆ ಅಂತ ಹೇಳಿದೆ. ಉದ್ಯೋಗ ಏನಿದೆ ಅದು ಶೇಕಡ ಹತ್ತು ವರ್ಷದಲ್ಲಿ ಶೇಕಡ ಎರಡರಷ್ಟಿದ್ದರೆ ನಿಮ್ಮ ಒಟ್ಟಾರೆ ಆರ್ಥಿಕತೆಯ ಬೆಳವಣಿಗೆ ಆರು ಪಾಯಿಂಟ್ ಆರು ಇದ್ದರೂ ಅಷ್ಟೇ, ಎಷ್ಟಿದ್ರು ಅಷ್ಟೇ. ಅದು ಈ ದೇಶದ ಒಳಗಡೆ ಇರುವ ನಿರುದ್ಯೋಗ ಸಮಸ್ಯೆ ಇದೆಯಲ್ಲ, ಅದಕ್ಕೆ ಯಾವ ಪರಿಹಾರವನ್ನು ನೀಡೋದಿಲ್ಲ. ಅದು ಭಾಳ ಮುಖ್ಯವಾದ್ದು. G twenty ರಾಷ್ಟ್ರಗಳ ಉದ್ಯೋಗದ ಬೆಳವಣಿಗೆಯ ದರವನ್ನು ಹೋಲಿಸಿದರೆ ಭಾರತ ಭಾರತದ ತೀರಾ ಕಡಿಮೆ ಇದೆ. ಒಟ್ಟಾರೆಯಾಗಿ G twenty ರಾಷ್ಟ್ರಗಳ ಉದ್ಯೋಗ ಸೃಷ್ಟಿಯ ಪ್ರಮಾಣದಲ್ಲಿ ಅತಿ ಕಡಿಮೆ ಕಡೆಯ ಸಾಲಿನಲ್ಲಿ ಇರುವುದು ನಮ್ಮ ಹೆಮ್ಮೆಯ ಭಾರತ. ಭಾರತದಲ್ಲಿನ ಜನಸಂಖ್ಯೆ ಹೆಚ್ಚುತ್ತಾ ಇದೆ. ಇದಕ್ಕೆ ಅನುಗುಣವಾಗಿ ಮುಂದಿನ ಆರು ವರ್ಷಗಳಲ್ಲಿ ಹೆಚ್ಚು ಉದ್ಯೋಗಗಳನ್ನ ಸೃಷ್ಟಿಸುವ ತುರ್ತು ಇದೆ ಅಂತ ಹೇಳುತ್ತಾರೆ I M F. ಅಂದರೆ ಮುಂದಿನ ಆರು ವರ್ಷಗಳಲ್ಲಿ ತುರ್ತಾಗಿ ನೀವು ಉದ್ಯೋಗ ಸೃಷ್ಟಿಯನ್ನು ಮಾಡಲೇಬೇಕಾಗಿದೆ. ಆದರೆ ಇಲ್ಲಿ ಇರುವ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆಯ ಬಗ್ಗೆ ಕೇಂದ್ರದ ಮೋದಿ ಸರ್ಕಾರ ಕಣ್ಣು ಮುಚ್ಚಿಕೊಳ್ತಿದೆ. ಅವರು ಮಾಡ್ತಾ ಇರುವ ಇದೇ ಬೇರೆ. ಆರ್ಥಿಕತೆಯ ಒಂದು ಪಿಕ್ಚರ್ ಏನು ಕೊಡ್ತಿದ್ದಾರೆ ಅವರು, ಅದಕ್ಕೂ ಸಾಮಾನ್ಯ ಜನರಿಗೂ ಒಂದು ಕನೆಕ್ಟ್ ಇಲ್ಲ ಅಂತ. ಈ ಆರ್ಥಿಕ ಬೆಳವಣಿಗೆಯ ಪ್ರಮಾಣ, ಜಿ ಡಿ ಪಿಯ ಪ್ರಮಾಣ ಎಲ್ಲ ಏನಿದೆ ಅಂದರೆ, ಅದು ನಾನು ಹಿಂದಿನ ಸಲನೂ ಹೇಳಿದೆ, ಸುಮಾರು ಹತ್ತು ಉದ್ಯಮಿಗಳ ಕೈಯಲ್ಲಿ ಮಾತ್ರ ಇದೆ. Not not with all other people. ಕೇವಲ ಹತ್ತು ಉದ್ಯಮಿಗಳೇ ಆರ್ಥಿಕತೆಯನ್ನು ಸುಧಾರಿಸ್ತಿದೆಯೇ ಹೊರತು ಒಟ್ಟಾರೆಯಾಗಿ ಅಲ್ಲ. ಸೊ ಆದ್ದರಿಂದ ನೀವು ನಿರುದ್ಯೋಗ ಸಮಸ್ಯೆಯನ್ನು ನೀವು ಹ್ಯಾಂಡಲ್ ಮಾಡದೆ, ನಾನು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೀನಿ, ಇನ್ನೊಂದು ಮಾಡಿದ್ದೀನಿ, ಮತ್ತೊಂದು ಮಾಡಿದ್ದೀನಿ, ರಸ್ತೆ ಮಾಡಿದ್ದೀನಿ, ವಿಮಾನ ಮೇಲೆ ಹಾರಿಸಿದ್ದೀನಿ, ಕೆಳಗೆ ಹಾರಿಸಿದ್ದೀನಿ, ನದಿ ಒಳಗೇನೋ ಬಿಟ್ಟಿದ್ದೀನಿ, ಇಲ್ಲೇನೋ ಬಿಟ್ಟಿದ್ದೀನಿ ಅಂದರೆ ವರ್ಕೌಟ್ ಆಗಲ್ಲ. ಅದು ಸುಳ್ಳು. ಅದು ಸುಳ್ಳು ಅನ್ನೋದು ಭಾಳ ಮುಖ್ಯವಾದ್ದು. ಅಂದರೆ ದೇಶದ ಜಿ ಡಿ ಪಿ ಬೆಳವಣಿಗೆ ಏನಿದೆ ನೋಡಿ, ಈ ಶೇಕಡ ಏಳಕ್ಕೆ ಅನುಗುಣವಾಗಿ ಈಗ ಶೇಕಡ ಏಳರಷ್ಟು ಜಿ ಡಿ ಪಿ ಬೆಳವಣಿಗೆ ಇದೆ ಅಂತ ಅಂದ್ಕೊಳ್ಳಿ. ಅದು ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆಗತ್ತೆ. ಅದಕ್ಕೆ ಅನುಗುಣವಾಗಿ ಖಾಸಗಿ ವಲಯದಲ್ಲಿ ಬಂಡವಾಳ ಹೂಡಿಕೆಯಾಗ್ತಾ ಇಲ್ಲ. That is a serious thing, serious thing, please note. ನೀವೆಲ್ಲ ಮಾತನಾಡಿದ್ರು ಕೂಡ ಖಾಸಗಿ ವಲಯದಲ್ಲಿ ಬಂಡವಾಳ ಹರಿದು ಬರ್ತಾ ಇಲ್ಲ.
ನೀವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡ್ತೀರಿ, ಎಲ್ಲವನ್ನು ಮಾತಾಡ್ತೀರಿ, ಆದರೆ ಖಾಸಗಿ ವಲಯದಲ್ಲಿ ಬಂಡವಾಳ ಹರಿದು ಬರ್ತಾ ಇಲ್ಲ. ಯಾಕೆ? ಅದು ಬಿಗ್ ಕ್ವಶನ್. ಎಲ್ಲಿಯವರೆಗೆ ಖಾಸಗಿ ವಲಯದಲ್ಲಿ ಬಂಡವಾಳ ಹರಿದು ಬರೋದಿಲ್ವೋ ಹೊಸ ಉದ್ಯೋಗಗಳ ಸೃಷ್ಟಿಯಾಗಲ್ಲ. ಆಗ ನಿಮ್ಮ ಆರ್ಥಿಕತೆ ಯಾವ ಪ್ರಮಾಣದಲ್ಲಿ ಬೆಳವಣಿಗೆಯಾಗಲಿ ಅದು ಉದ್ಯೋಗ ಸೃಷ್ಟಿ ಏನಿದೆ ಆ ಪ್ರಮಾಣವನ್ನು ಹೆಚ್ಚಿಸ್ತಾ ಇಲ್ಲ, ಆ ಪ್ರಮಾಣ ಹೆಚ್ಚುತ್ತಾನೇ ಇಲ್ಲ. That is that is the major challenge. Now that is a major thing. ಅದರ ಬಗ್ಗೆ ಈ ಸರ್ಕಾರ ಮಾತನಾಡಲ್ಲ, ನೀರುಳ್ಳಿ ಉಳ್ಳಾಗಡ್ಡಿ ನಿರ್ಮಲಕ್ಕೂ ಮಾತಾಡ್ತಾ ಇಲ್ಲ. ಸೊ ಪ್ರಸ್ತುತ ಸಾರ್ವಜನಿಕ ವಲಯದಲ್ಲಿ ಬಂಡವಾಳ ಹೂಡಿಕೆ ಇರೋದ್ರಲ್ಲಿ ಚೆನ್ನಾಗಿದೆ ಅಂತ, ಆದರೆ ಸಾರ್ವಜನಿಕ ವಲಯವನ್ನು ನಾಶಪಡಿಸೋ ಕೆಲಸ ನಡೀತೆ. Our public sector is doing well. Public ಸೆಕ್ಟ್ರಲ್ಲಿ ಬಂಡವಾಳ ಹರಿದು ಬರ್ತಾ ಇದೆ, ಆದರೆ ಪಬ್ಲಿಕ್ ಸೆಕ್ಟ್ರಿಗೆ ಯು ಸಿ that ಪ್ರೋತ್ಸಾಹ ಕೊಡುವ ಕೆಲಸವೇ ನಡೀತಾ ಇಲ್ಲ. ಫಾರ್ ಎಕ್ಸಾಂಪಲ್, ಲೇಟೆಸ್ಟ್ ನಿಮಗೆ ಗೊತ್ತಿರ್ಬೋದು ಅಂದ್ಕೊಂಡಿದ್ದೆ, ಬಿ ಎಸ್ ಎನ್ ಎಲ್ ಏನಿದೆ ಅವರು ಫೋರ್ ಜಿ ಲಾಂಚ್ ಮಾಡ್ತಿದ್ದಾರೆ. ಫೈವ್ ಜಿ ಮಾಡೋದಕ್ಕೆ ಅದು ಯಾರಿಂದ ಸಾಧ್ಯ ಆಯಿತು ಗೊತ್ತಾ ನಿಮಗೆ? ಬಿ ಎಸ್ ಎನ್ ಎಲ್ಗೆ ಈ ದೇಶದ ಅತಿ ಹಳೆಯ ಕಂಪನಿ ಟಾಟಾ, ರತನ್ ಟಾಟಾ ಅವರು ಬಿ ಎಸ್ ಎನ್ ಎಲ್ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಬಿ ಎಸ್ ಎನ್ ಎಲ್ಲನ್ನು ಡೆವಲಪ್ ಮಾಡ್ತಿದ್ದಾರೆ. It is going to give, please note, it is going to very big fight. B S N L will going to give a very big fight to Reliance ನಾವು Jio. That because of Tata. Tata consultancy, Tata group ಇದೆಯಲ್ಲ, ಏನುವೇ ದೇಶಭಕ್ತರು ಅವರು. ಅವ್ರು ಕೇವಲ ವ್ಯಾಪಾರಸ್ಥರು ಮಾತ್ರ ಅಲ್ಲ, ಅದಾನಿ ಇವರ type, no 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 not at all. So ಅದು ಸಾಧ್ಯ ಆಗ್ತದೆ. ಅಂದರೆ ಖಾಸಗಿ ವಲಯದಲ್ಲಿ ಬಂಡವಾಳ ಹರಿದು ಬರ್ತಾ ಇದೆ, ಆದರೆ ಸಾರಿ ಸಾರ್ವಜನಿಕ ವಲಯದಲ್ಲಿ, ಖಾಸಗಿ ವಲಯದಲ್ಲಿ ಹರಿದು ಬರ್ತಾ ಇಲ್ಲ ಅನ್ನೋದು ಕೂಡ I M F ಹೇಳುತ್ತೆ. ಸೊ ವ್ಯಾಪಾರ ಚಟುವಟಿಕೆಗಳ ಅಭಿವೃದ್ಧಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಬೇಕು ಅನ್ನೋ ಮಾತನ್ನು I M F ಹೇಳುತ್ತೆ. ವ್ಯಾಪಾರ ಚಟುವಟಿಕೆ ಅಭಿವೃದ್ಧಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸಬೇಕು. ಇದಕ್ಕೆ ಅನುಗುಣವಾಗಿ ತೆರಿಗೆ ಸಂಗ್ರಹದ ಮೂಲವನ್ನು ಮತ್ತಷ್ಟು ವಿಸ್ತರಿಸಬೇಕಾಗಿದೆ. I M F says your taxes ಏನಿದೆ, ಟ್ಯಾಕ್ಸ್ ಬೇಸ್ಗಳೇನಿವೆ, it should be expanded. ಇದನ್ನು ನಾನು ನಾನು ಪೂರ್ಣ ಒಪ್ಪಲ್ಲ, ಯಾಕಂದರೆ I M F ಮಾತು ಕೇಳ್ಕೊಂಡು ನಾವು ಟ್ಯಾಕ್ಸನ್ನು ಮಾಡೋಕ್ಕಾಗಲ್ಲ. ಬಟ್ I M F ಮಾಡೋದೇ ಹಾಗೆ, they are ಅದು ಡಿಫ್ರೆಂಟ್ ಇಶ್ಯೂ ಬಿಡಿ, ಚರ್ಚೆ ಮಾಡೋಣ. ಆದರೆ ನಾನು ಹೇಳೋದಕ್ಕೆ ಹೊರಟಿದ್ದು ಬೂದಿ ಸಕ್ಕರೆ ವ್ಯವಹಾರವನ್ನು.
ಸುಳ್ಳುಗಳನ್ನು ವಿಜೃಂಭಿಸುವ ರೀತಿಯ ಬಗ್ಗೆ ನಾನು ಮಾತನಾಡಿದ್ದೇನೆ. G 20 ಅನ್ನುವುದು ಮಹಾನ್ ಅದ್ಭುತವಾದ ಸಾಧನೆ ಅನ್ನುವುದು ಸುಳ್ಳು. G 20 ಸಮಿಟ್ನಿಂದ ಇಂಡಿಯಾ ಬದಲಾಗ್ಬಿಟ್ಟಿದೆ, ವಿಶ್ವಗುರು ಅಂತ ಇಂಡಿಯಾವನ್ನು ಒಪ್ಪಿಕೊಂಡು ವಿಶ್ವದ ಹತ್ತೊಂಬತ್ತು ರಾಜ್ಯಗಳ ಮಹಾನ್ ಮಹಾನ್ ನಾಯಕರುಗಳು ಬಂದು ಕಾಲಿಗೆ ಬಿದ್ದು ಕೈ ಹಿಡಿದು ನಮೋ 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 ಅಂದರು. ಸುಳ್ಳು, ಸುಳ್ಳು ಸರ್, ಸುಳ್ಳು. ನಮೋ ನಿಮ್ಮ ಬಿಟ್ಟರಿಲ್ಲ, ನೀವೇ ನಮೋ, ವಿಶ್ವಕ್ಕೆ ನಮೋ, ನಮಗೆಲ್ಲ ನಮೋ, ಯಾರೂ ಹೇಳಿಲ್ಲ. G 20 ವಿಚಾರದ ಸುಳ್ಳುಗಳು ಇದು. ಇದು ಬೂದಿ ಸಕ್ಕರೆ ಕಥೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾಳೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನಿಮಗೆ ಈ ಬೂದಿ ಸಕ್ಕರೆಯ ಕಥೆಯನ್ನು ಹೇಳೋದಕ್ಕೆ ಶಶಿಧರ್ ಭಟ್ಟಿಂದ ಮಾತ್ರ ಸಾಧ್ಯ. ನೋಬಡಿ ಎಲ್ಸ್. ಶುಭರಾತ್ರಿ, ನಮಸ್ಕಾರ.